ಗೆಳೆಯರೆ, ಮಣಿಕರ್ಣಿಕಾ ಬೇಸ್ ಕ್ಯಾಂಪ್ ಹೋಗ್ತಾ ಇದೀವಿ. ರಸ್ತೆ ನೋಡಿ ಹೇಗಿದೆ. ದೊಡ್ಡ ವೆಹಿಕಲ್ ಬಂದಂತೂ ಪಾಸೇ ಆಗಲ್ಲ. ಬಂಡೆಗಳು, ಒಂದ್ ಕಡೆ ಬಂಡೆ. ಆ ಹೇಗಿದೆ ನೋಡಿ. ಮಣಿಕರ್ಣಿಕಾ ಬೇಸ್ ಕ್ಯಾಂಪು, ಅಲ್ಲಿಂದ KHEERAGANGA Trekking ಹೋಗ್ತೀವಿ. ಸೀಸನ್ ಈಗ ಪೂರ್ತಿ ವೆಹಿಕಲ್ಸ್ ನೋಡಿ ಹೇಗಿದೆ ರಸ್ತೆ. ನಮ್ಮ ಹೋಟ್ಲು ನಾವು ಎಲ್ಲಿ ಇಳ್ಕೊಂಡಿದ್ವಲ್ಲ, ಕಸೋಲ್
यहाँ रोकना है, देखना है मंदिर।
नहीं नहीं मंदिर आने का टाइम है कल। वो गुरु नानक जी का मंदिर है ना ये, हाँ, आने का टाइम है यही मणिकर्णिका। अभी चढ़ने का रास्ता। हाय
Hi.
Hi ಮಾಡಿ. Hi Manikarnika team.
Hi.
Hi. ನೋಡಿ ಇಲ್ಲಿ ಮಂಜು ಕರಗ್ಬಿಟ್ಟಿದೆ. ಹೋದ ತಿಂಗಳು ಪೂರ್ತಿ ಮಂಜಿತ್ತಂತೆ. ಹೇಗಿದೆ ನೋಡಿ ವೀಕ್ಷಕರೇ.
Trekking shoes है.
ಇದು ಬರ್ಸಾನಿ ಅನ್ನೋ ಒಂದು ಊರು. ಬರ್ಸಾನಿ ಅನ್ನೋ ಊರಿಗೆ ಬಂದಿದ್ವಿ. ನಮ್ಮ ಬೈಕಲ್ಲಿ ನಿಂತು ಹೋಗ್ಬಿಡುತ್ತೆ. ಯಾರು ಹತ್ತಲ್ಲ ಅವ್ರನ್ನ ಸೀನಿಯರ್ ಸಿಟಿಸನ್ ವಾಪಸ್ ಕಳಿಸ್ತಾ ಇದ್ದೀವಿ ಆ ಬೇಸ್ ಕ್ಯಾಂಪ್ಗೆ. ನಾವು ಇಲ್ಲಿಂದ ಐದರಿಂದ ಆರು ಗಂಟೆ ಹತ್ತೋದು ಅಂತ ಹೇಳ್ತಾ ಇದ್ದಾನೆ. ಒಂದು ರುದ್ರನಾಗ್ ಮೇಲೆ ಹೋಗ್ತದಂತೆ, ಇನ್ನೊಂದು ಕಲ್ವಾ ವಿಲೇಜ್ ಮೇಲೆ ಹೋಗುತ್ತೆ. ನಾವು ಕಲ್ವಾ ವಿಲೇಜ್ ಮೂಲಕ ಫಾರೆಸ್ಟ್ ಅಲ್ಲಿ ನಡೀತೀವಿ ಡಿಸೈಡ್ ಮಾಡಿದೀವಿ. ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ. ಇದು ಹತ್ತುವಂತ ಜಾಗ, ಬೇಸ್ ಪಾಯಿಂಟ್ ಅಂತ ಕರೀತಾರೆ. ಇಲ್ಲಿಂದ ನಮ್ಮ ರೂಮು ಇಪ್ಪತ್ತೈದರಿಂದ ಇಪ್ಪತ್ತಾರು ಕಿಲೋಮೀಟರ್. ನೋಡಿ ನಮ್ಮ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಹತ್ತೋದಕ್ಕೆ ರೆಡಿ ಆಗಿದ್ದಾರೆ. ನೋಡಿ ನೋಡಿ ಚಿಕ್ಕ ಚಿಕ್ಕ ಮಕ್ಕಳು. ಆ ಸಾನಿಕಾ, ಆ ಸುಕೃತಿ, ವರ್ಣಿಕಾ, ಆ Shamika, Saanvi.
Shamika, Sanvi, Yanvi, Yanvi,
ನೋಡಿ ಚಿಕ್ಕ ಮಗು. ಆ ಹತ್ತದೇ ಇರೋರ್ನ ಮಕ್ಕಳನ್ನ ಎತ್ಕೊಂಡು. ಹಾಯ್ ಗೈಡ್, ವಿಶ್ ಕರೋ.
guy,
ಏ ಆಪ್ಕಾ ನಾಮ್ ಕ್ಯಾ ಹೈ ಗೈಡ್? ನಿಶಾನು. ನಮ್ ಶಯನ್ ಅವ್ರ ತಂದೆ ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷ ನಡೆಯೋದಕ್ಕೆ ರೆಡಿ ಆಗಿದ್ದಾರೆ ಅವರು. ಆ ರವಿಶಂಕರ್ ಅಂತ ನಮ್ಮ ಲಕ್ಷ್ಮೀಪತಿ ಮತ್ತೆ ಧನಲಕ್ಷ್ಮಿ ಅವರು ನಡೆಯಕ್ ನೋಡಿ ಚಡ್ಡಿ ಹಾಕೊಂಡು ಹೆಂಗ್ ರೆಡಿ ಆಗಿದ್ದಾರೆ. ಎಲ್ಲ ಸೂಪರ್ ಆಗಿದ್ದಾರೆ. ಇವರು ಮಗನ ಎತ್ಕೊಳ್ಳೋಕೆ ಹೆಲ್ಪರ್. ಏ ಆಪ್ಕಾ ನಾಮ್ ಕ್ಯಾ high? Lucky. Lucky lucky ಸೆ ಲೇಕೆ ಜಾನಾ ಸಮ್ ಲೋಗ್. ಹಾ ಲಕ್ಕಿ ಸೆ ಲೇಕೆ ಜಾನಾ.
Four years baby.
ಹಾ Four years baby. ನಮ್ಮ ದಿವಾಕರ್ ಮಗಳು ಅವರು ಎತ್ಕೊಂಡು ರೆಡಿ ಆಗಿದ್ದಾರೆ.
ನಾವು ರೆಡಿ
ಅಪ್ಪ ಮಗಳು ತನುಜಾ ಅಂಡ್ ರಾಜು ಹಾ ರೆಡಿ ಆಗಿದ್ದಾರೆ ಟ್ರೆಕ್ಕಿಂಗ್ಗೆ. ಹಾ ಎಲ್ಲ ಯಂಗ್ಸ್ಟರ್ಸು. ನಂದೇ ಡೌಟ್ ಇದೆ, ನಾನು ಹತ್ತಿತೀನ ಇಲ್ವಾ ಗೊತ್ತಿಲ್ಲ. ನಿಮ್ಮೆಲ್ಲರ ಸಹಕಾರ ಇದ್ರೆ ಹತ್ತೀನಿ. ಮಾನಸ್ ಸರೋವರ ಟ್ರೆಕ್ಕಿಂಗ್ ಮಾಡಿದ್ದೀನಿ ನಾನು, ಅಮರ್ನಾಥ್ ಟ್ರೆಕ್ಕಿಂಗ್ ಮಾಡಿದ್ದೀನಿ. ಇದನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ನೋಡೋಣ. ಮಾಡ್ತೀರಿ ನೀವೆಲ್ಲ ರೆಡಿ ಆಗಿದ್ದೀರಾ? Okay, ready ready ready.
I will.
ಇನ್ನು ಮುಂದೆ ಟ್ರೆಕ್ಕಿಂಗ್ Kheerganga ಮೇಲಕ್ಕೆ ಈಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ ಗೆಳೆಯರೆ. ನೋಡಿ, ನಮ್ಮ ಬೈಕಲ್ಲಿ ಅಲ್ಲಿ ಪಾರ್ಕಿಂಗ್ ಆಗಿದೆ. ಅಲ್ಲಿಂದ ಹೆಚ್ಚು ಕಮ್ಮಿ ಒಂದು ಒಂದು ಕಿಲೋಮೀಟ್ರು ಬೈ ವಾಕ್ ಬಂದಿದ್ದೀವಿ. ಬಾಡಿ ವಾರ್ಮಪ್ ಆಗಿದೆ. ಆ ನೋಡಿ ಎಷ್ಟು ರುದ್ರ ರಮಣೀಯ ದೃಶ್ಯ ನೋಡಿ ಹೇಗಿದೆ. ಹಾಂ ನೋಡಿ ಹೇಗಿದೆ ಇದೆ. ಅಲ್ಲೆಲ್ಲೋ ಪಾರ್ಕ್ ಮಾಡಿದ್ದೀವಿ ವೆಹಿಕಲ್ಲು, ಅಲ್ಲಿ ನಡ್ಕೊಂಡ್ ಬಂದ್ವಿ. ನೋಡಿ ಈಗ ನಮ್ಮ ನಮ್ಮ ಟ್ರೂಪ್ ಒಬ್ಬೊಬ್ಬರು ಬರ್ತಾ ಇದ್ದಾರೆ, ನಡ್ಕೊಂಡ್ ಬರ್ತಾ ಇದ್ದಾರೆ ಒಬ್ಬೊಬ್ಬರು. ನಡೀರಿ ಶಯನ್, ನಡೀರಿ ನಡೀರಿ. ನೋಡಿ ಎವ್ವೆ ಇಲ್ಲಿಂದ ಏಳು ಗಂಟೆಗಳ ಕಾಲ ಪ್ರಯಾಣ. ನೋಡಿ ನಮ್ಮ ಸೀನಿಯರ್ ಸಿಟಿಸನ್ ಟೈಗರ್ ರಾಜ್ಗೋಪಾಲ್ ನೋಡಿ ಹೆಂಗೆ ಹತ್ತಾ ಇದ್ದಾರೆ ನೋಡಿ. ಹಾಂ ನಾನು ಹತ್ತೀನೋ ಇಲ್ಲೋ ಗೊತ್ತಿಲ್ಲ. ಹ್ಞೂ ಹಾಂ
ಸರ್, ನಾವು ಮಗು ಇಟ್ಕೊಂಡು ಹತ್ತಾ ಇದ್ದೀವಿ.
ರಾಜಲಕ್ಷ್ಮಿ ಶಯನ್ ಓಕೆ.
Yes sir, ನಾವು ಮಗು ಇಟ್ಕೊಂಡು ಹತ್ತಾ ಇದ್ದೀವಿ.
ಹಾಂ ಹ್ಞೂ ಬನ್ನಿ, ಹತ್ತಿ ಹತ್ತಿ.
ಹಳೆ ಗೂಡ್ಸ್ ಗಾಡಿ.
ಹಳೆ ಗೂಡ್ಸ್ ಗಾಡಿನಾ?
ಸರ್, ದಿವಾಕರ್ ಹೆಂಡತಿ ಎತ್ಕೊಂಡು ಅಲ್ಲ, ಹೆಂಡತಿ ಎತ್ಕೊಂಡು ಹೋಗ್ತಾ ಇದಾರಂತೆ.
ಅಯ್ಯೇ ತೋರ್ಸ ತೋರ್ಸ್ದೆ ನೋಡಿ. ಅವ್ರು ನಮ್ಮ ದಿವಾಕರ್ ನಮ್ಮ ಗೆಳೆಯರವರು. ಇನ್ನೊಂದು ಎರಡು ನಿಮಿಷಕ್ಕೆ ಅವ್ರು ಹೆಂಡ್ತಿನ ಎತ್ಕೊಳ್ತಾರಂತೆ, ಮಗು ಕೈ ಕೊಟ್ಬಿಟ್ಟು.
ಹಾ ಹಾ
ನೋಡಿ ಅವ್ರನ್ನ ಎತ್ಕೊಳ್ತಾರಂತೆ. ನಾ ನನ್ನ ಮಗ ಬರ್ತಾ ಇದ್ದಾನೆ ಕೊನೆಯಲ್ಲಿ. ಹಾ ಟೈಗರ್ ಬಿಶೇಶ್ ಕುಮಾರ್ ನೋಡಿ ಇಲ್ಲಿ. ಹಾಯ್ ಹಾಯ್. ಅವನು ಸ್ವಲ್ಪ ನಾಚಿಕೆ ಸಹ ಜಾಸ್ತಿ ಗೆಳೆಯರೆ. ನಿಮ್ಮ ಕರಿಸುಬ್ಬು ಎಷ್ಟು ಸ್ನೇಹಜೀವಿನೋ ಅವನು, ಅವ್ನ ಫ್ರೆಂಡ್ಸ್ ಹತ್ರ ಇರ್ತಾನೆ, ಬೇರೆಯವ್ರ ಹತ್ರ ಮಾತಾಡಲ್ಲ. ಹಾಂ ನೋಡಿ ನಮ್ಮ ಅಪ್ಪಾವು ಲಕ್ಷ್ಮೀಪತಿ, ನಮ್ಮ ನ್ಯೂ ತಿಪ್ಸಂದ್ರದಲ್ಲಿರುವಂಥ ಮನೋಜ್ ಗ್ಲಾಸ್ ಆ್ಯಂಡ್ ಪ್ಲೈವುಡ್ ಅವರ ಮಾಲೀಕರು.
ಸಾನಿಕಾ, ಸಾನ್ವಿ ಮತ್ತೆ ಇವಳು ಸುಮಿಕಾ
ಹಾಂ ಟೈಗರ್ ನೋಡಿ ಹೆಂಗೆ ಹತ್ತಾ ಇದ್ದಾರೆ, ಹೆಂಡ್ತಿನ ಬಿಟ್ಟು ಬರ್ತಾ ಇದ್ದಾರೆ.
ಅವ್ರ ಹೆಂಡತಿ ಬಿಟ್ಟು ಬರ್ತಾ ಇದಾರೆ.
ಶೋಕ ಶೋಕ ಆಗಿದೆ ಅವ್ರಿಗೆ, ಶೋಕಾಚರಣೆ ಮಾಡ್ತಾ ಇದ್ದಾರೆ ನೋಡ್ರಿ ಈ ಕಡೆ. ಹಾ ರಾಮ ಹೆಂಡ್ತಿನ ಕರ್ಕೊಂಡದ್ದ, ನೀವು ಇಲ್ಲಿ ಕೀರ್ಗಂಗಾ ಹತ್ತಕ್ಕಾಗಲಿಲ್ಲ. ಹಾ ಭುಜದ ಮೇಲೆ ಹೊತ್ಕೋಬೇಕಪ್ಪ
ನಮ್ಮನ್ನ ಯಾರು
ನೋಡಿ. ಹಾ ಹಾ ಸಾರಿ, thanks ಗೆಳೆಯರೆ.
ಸರ್, ನಿಮ್ ಗ್ಲೌಸ್ ಸಿಕ್ತು ಯಾರ್ದು? ಗ್ಲೌಸ್ ಉಟ್ಕೊಟ್ಟಿದ್ದೀನಿ.
ನಂದೇ ಗ್ಲೌಸು, ನಂದೇ ಗ್ಲೌಸು.
ನಾನು ಉಟ್ಕೊಟ್ಟಿದ್ದು, ನಾನು ಉಟ್ಕೊಟ್ಟಿದ್ದು.
ಹಾಂ ನೀವು ಹುಡ್ಕೊಂಡು ನೀವು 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 ಇನ್ನೊಂದು ತೋರಿಸ್ಬಿಡಿ, ಇನ್ನೊಂದು ತೋರಿಸ್ಬಿಡಿ ಮುಖ. ನೋಡಿ ಇಲ್ಲಿ ಇದು ಹತ್ತು ಸಾವಿರದ ಎಂಟುನೂರು ಅಡಿ ಅಂತ ಹೇಳಿದರೆ ನಮ್ಮ ಗೈಡೆನ್ಸು, ಗೈಡು. ಟ್ರೆಕ್ಕಿಂಗ್ ಮಾಡೋದು ಉಸಿರಾಟದ ತೊಂದರೆ ಇರುತ್ತೆ, ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತೆ, ಆಕ್ಸಿಜನ್ ಕಮ್ಮಿ ಇರೋದ್ರಿಂದ. ಎಲ್ಲರಿಗೂ ನಾನು ಗೈಡ್ ಮಾಡೋದು ಜಾಸ್ತಿ ಮಾತಾಡಬೇಡಿ ಅಂತ ನಾನೇ ಮಾತಾಡ್ತಾ ಇದ್ದೀನಿ. ಆ ಮಾತನ್ನ ನಿಲ್ಲಿಸ್ತೀನಿ ನಾನು. ಉಸಿರಾಟ ಒಂದೊಂದು ಹೆಜ್ಜೆ ಇಡಿ, ಒಂದು ಉಸಿರು ತಗೊಳ್ಳಿ, ಹೋಗ್ತಾ ಇರಿ. ಇದನ್ನ ನಾವು ಮಾನಸ ಸರೋವರ ಮತ್ತು ಅಮರ ಅಮರ್ನಾಥ್ ಯಾತ್ರೆನಲ್ಲಿ ಮಾಡಿದ್ದೀವಿ. ಯಶಸ್ವಿಯಾಗಿ ನಡೀತೀರಾ, ನಡೀರಿ.
Thank you sir. ನಿಮ್ಮ ಮಾರ್ಗದರ್ಶನದಲ್ಲಿ ನಾವು ನಡೀತಾ ಇದ್ದೀವಿ.
ನೋಡಿ ಒಂದು ಡಬ್ ಮಮ್ಮಾಗದ ಮಾರ್ಗದರ್ಶನ ಅಲ್ಲ ನೋಡಿ ಇಲ್ಲಿ ಟೈಗರ್ ರಾಜ್ಗೋಪಾಲ್ ಇದ್ದಾರೆ ನೋಡಿ, ಅವ್ರ ಮಾರ್ಗದರ್ಶನ. ಅವ್ರು ಮಾಡಿರೋಷ್ಟು ಟೂರು ಯಾರು ಮಾಡಿಲ್ಲ.
ಎಸ್ ಸರ್,
ಹ್ಮ್
ಬನ್ನಿ ಸರ್, ಹಿರಿಯರ ಮಾರ್ಗದರ್ಶನದಲ್ಲಿ ನಾವುಗಳು ಬೆಟ್ಟ ಹತ್ತೋಣ.
ಓಕೆ.
ಇದು ಎಂಟೈರ್ ನಮ್ಮ ಟೀಮ್ ಇಲ್ಲಿ ಕಾಣಿಸ್ತಾ ಇರೋದು, ಹೋಗ್ತಾ ಇರೋದು.
ಹಾ, ಬರ್ತಾರೆ ಬರ್ತಾ ಬರ್ತಾ ಇದಾರೆ.
ಇದ್ದಾರೆ, ಬರ್ತಾ ಇದ್ದಾರೆ ನೋಡಿ, ಅವ್ರ ತಾಯಿ ಜೊತೆ ಇದ್ದಾರೆ ಅವರು.
ನಾ ಹಿಂದೆನೇ ಇದೀನಿ, ನಾ ಹಿಂದೆನೇ ಇದೀನಿಪ್ಪ. ನೀವು ಹೋಗ್ರಿ.
ಪದೇ ಪದೇ ನನ್ನ ಗ್ಲೌಸ್ ಬೀಳುತ್ತೆ. ಹ್ಞೂ
ಅದೇ ಅಲ್ಲಿ ಬೀಳ್ಸಿದ್ರಿ, ಎತ್ಕೊಂಡ್ ಬರ್ತಾ ಇದ್ರು ಸುಬ್ಬಣ್ಣ.
ಇದು ಪಾರ್ವತಿ ವ್ಯಾಲಿ, ಪಾರ್ವತಿ ರಿವರ್ ಎಷ್ಟು ಸುಂದರವಾಗಿದೆ ನೋಡಿ. ಗ್ಲೇಷಿಯರ್ಸ್ ನೋಡಿ ಮೇಲ್ಗಡೆ ಹಿಮ ಅದ್ಭುತವಾಗಿದೆಯಲ್ಲ. ಬನ್ನಿ ನೀವು. ಇಲ್ಲೊಂದು ಡ್ಯಾಮ್ ಕಟ್ಟಿದ್ದಾರೆ, ಪುಲ್ಕಾ ಡ್ಯಾಮ್ ಅಂತ ಈ ಡ್ಯಾಮ್ ಹೆಸರು. ಕಾರ್ ತಿರುಗ್ತಲ್ಲ, ಅಲ್ಲಿ ಗೇಟ್ ಇದೆ. ಹಿಂದೆ ಹೋಗಬೇಡಿ, ಎಡ್ಜಲ್ಲಿ ಹೋಗಬೇಡಿ, ಬನ್ನಿ ಬನ್ನಿ, ಎಡ್ಜಲ್ಲಿ ಹೋಗಬೇಡಿ. Take care.
ಪೀಚೆ ಪೀಚೆ ಆರೆ
ಹ್ಞೂ
ಕೈ ಕೊಡಪ್ಪ.
ಹಾಂ ಹಾಂ ಸರ್. ಹಾಯ್ ಹಾಯ್ ಶಯನ್, ಶಯನ್ ಹೇಗೆ ಟ್ರೆಕ್ಕಿಂಗ್ ಹೇಗೆ ಅನ್ನಿಸ್ತು?
ತುಂಬಾ ಚೆನ್ನಾಗಿದೆ.
ಲೈಫಲ್ಲಿ ಇದೆ ಫಸ್ಟ್ ಟ್ರೆಕ್ಕಿಂಗ್ ಅನಿಸುತ್ತೆ ನಿಮ್ಮದು.
ಹೌದು.
ಸೊ ನಂದು ಇದು ನಾಲ್ಕನೇ ಟ್ರೆಕ್ಕಿಂಗು, ಐದನೇ ಟ್ರೆಕ್ಕಿಂಗು.
ನನ್ ಮೂರನೇ ಟ್ರೆಕ್ಕಿಂಗ್.
ನಮ್ದು ಇದೇ ಫಸ್ಟ್.
ಹಾಂ, ಮಾಡಿ ಎಂಜಾಯ್ ಮಾಡಿ. ಹಾಂ ನೋಡಿ, ನನ್ನ ಹೆಂಡತಿ ಇದು ಖೀರ್ಗಂಗಾ ಎರಡನೇ ಸತಿ ಹತ್ತಾ ಇದ್ದಾಳೆ. Hi Sridevi, how are you? ಸುಸ್ತಾಗಿ ಹೋಗ್ಬಿಟ್ಟಿಯಾ? ಹಾಂ, ಆ ಡ್ಯಾಮ್ ನೋಡಿ, ಆ ಡ್ಯಾಮು ಪಾತಾಳಕ್ಕೆ ಹೆಂಗೋಗಿದೆ. ಇದು ಗೆಳೆಯರ, ಇದೆಲ್ಲ ಪೈನ್ ಗಿಡಗಳು, ನಿಮ್ಗೆ ಗೊತ್ತಿರುತ್ತೆ. ನಾವು ಬಾಕ್ಸು ಮಾಡೋದಕ್ಕೆ ವೇಸ್ಟ್ ವುಡ್ ಅಂತ ಕರಿತೀವಿ ಅಥವಾ ಟಿನ್ ವುಡ್ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಪೈನ್ ವುಡ್ಡು. ನಮ್ಮ ಇಂಟೀರಿಯರ್ಸ್ ಡಿಸೈನ್ಗೆ ಯೂಸ್ ಮಾಡ್ತಾರೆ.
ಅದು ಈ ಪ್ರದೇಶದಲ್ಲಿ ಕಾಶ್ಮೀರ ಮತ್ತು ಹಿಮಾಚಲ್ ಪ್ರದೇಶದಲ್ಲಿ ಹೆಚ್ಚಿಗೆ ಬೆಳೆಯುತ್ತೆ ಪೈನ್ ವುಡ್. ನೋಡಿ ಎಷ್ಟು ದಪ್ಪ ಇದೆ ಅದು. ಅದು ಭಾಳ ಕಡಿಮೆ ಇತ್ತು ರೇಟು, ಈಗ ಭಾಳ ಜಾಸ್ತಿ ಆಗಿದೆ ಅದ್ರ ಬೆಲೆನೂ. ಇಂಟೀರಿಯರ್ಸ್ ಯೂಸ್ ಮಾಡ್ತೀವಿ, box carrying boxes, packaging material ಅದು, ಹಾಂ ವೇಸ್ಟ್ ಮೆಟೀರಿಯಲ್ ಅಂತ ನಾವು ಕರಿತೀವಿ. ಮೊದಲ ಕಾಲದಲ್ಲಿ ರೈಲ್ವೆ ಹಳಿಗಳಿಗೆ ಇದನ್ನೇ ಯೂಸ್ ಮಾಡ್ತಾ ಇದ್ರಂತೆ. ರೈಲ್ವೆ ಹಳಿ ಕೆಳಗಡೆ ದೊಡ್ಡ ದೊಡ್ಡ ದಿಮ್ಮಿಗಳನ್ನ ಕಡಿದು ಇಲ್ಲಿಂದ ನದಿಗಳಲ್ಲಿ ಹಾಕಿ, ಈಗೆಲ್ಲ ಡ್ಯಾಮ್ಗಳು ಕಟ್ಬಿಟ್ಟಿದ್ದಾರೆ. ಹಾಂ, ಈಗೆಲ್ಲ ಸಿಮೆಂಟ್ ಬ್ಲಾಕ್ಸ್ ಯೂಸ್ ಮಾಡ್ತಾರೆ, ಮರನ ಯೂಸ್ ಮಾಡ್ತಾಯಿದ್ರು ಮೊದಲೆಲ್ಲ. ಸೊ ಅದು ಈ ಪೈನ್ ವುಡ್ಡೇ ಯೂಸ್ ಮಾಡ್ತಿದ್ರಂತೆ ಹಾಗಂತ ಗೈಡ್ ಹೇಳಿದ್ದಾನೆ. ಇದರಲ್ಲಿ ಕೆಲವು ಮಾಹಿತಿಗಳು ತಪ್ಪಾಗಿದ್ದರೆ ನಮ್ಮನ್ನು ಕ್ಷಮಿಸಿ ನನ್ನನ್ನು. ಯಾಕೆ ಅಂತಂದರೆ ಯಾರಾದರೂ ಕೊಟ್ಟಂಥ ಮಾಹಿತಿ ಮತ್ತು ಓದಿದಂಥ ಮಾಹಿತಿ ತಿಳ್ಕೊಂಡು ನಾನು ಮಾತಾಡ್ತಾ ಇರ್ತೀನಿ. ಸೊ ಇನ್ನು ಮುಂದೆ ಒಂದು ಗಂಟೆ ನಲವತ್ತು ನಿಮಿಷ ಆಗಿದೆ, ಊಟ ಇಲ್ಲ, ದಾರಿನಲ್ಲಿ ಏನು ಸಿಗುತ್ತೋ ಅದನ್ನು ತಿನ್ನಬೇಕು. ರಾತ್ರಿ ಅಲ್ಲಿಗೆ ಹೋಗಿ ತಲುಪ್ತೀವಿ ಎಂಟು ಗಂಟೆ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ನಾವು ಟ್ರೆಕ್ಕಿಂಗ್ ಹೊರಟಿದ್ದು ಲೇಟ್ ಆಯಿತು ನಿನ್ನೆ. ನಮ್ಮ ವೆಹಿಕಲ್ಗಳು ಆ ನಲವತ್ತು ಕಿಲೋಮೀಟರ್ ಸ್ಪೀಡ್ ಮೇಲೆ ಹೋಗಲ್ಲ, ಇದಕ್ಕೋಸ್ಕರ ಲೇಟ್ ಆಯಿತು. ಸೊ ಮುಂದೆ ಹೋಗಿ ಸೇರೋಣ ಅಂತಿದ್ದೀವಿ ಅಲ್ಲಿ ಟ್ರೆಕ್ಕಿಂಗಿಗೆ.
Chitraloka Chitraloka.